ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ರೇಖಾ ಹಾಸನ. ಎರಡ್ ಸಾವಿರದ ಇಪ್ಪತ್ತಾರರ ವ್ಯಾಲೆಂಟೈನ್ಸ್ ಡೇಗೆ ಮುಂಚೆಯೇ ಗುಲಾಬಿ ಹೂಗಳ ಬೇಡಿಕೆ ಕಂಡುಬರುತ್ತಿದೆ. ತಜ್ಞರು ಶೇಕಡ ಹದಿನೈದರಿಂದ ಹದಿನೆಂಟರಷ್ಟು ಮಾರಾಟ ಹೆಚ್ಚಳವನ್ನು ನಿರೀಕ್ಷಿಸುತ್ತಿದ್ದಾರೆ. ಕರ್ನಾಟಕವು ಸಾಂಪ್ರದಾಯಿಕ ಮತ್ತು ವಾಣಿಜ್ಯ ಹೂಗಳ ಕೃಷಿ ವಿಸ್ತಾರವನ್ನು ಪಡೆದುಕೊಂಡಿದ್ದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನು ಹೊಂದಿದೆ. ಭಾರತದ ಹೂವಿನ ರಾಜಧಾನಿ ಎಂದು ಹೆಸರಾದ ಬೆಂಗಳೂರು ಪ್ರತಿ ವರ್ಷ ವ್ಯಾಲೆಂಟೈನ್ಸ್ ಡೇ ಸೀಸನ್ನಲ್ಲಿ ಕೆಂಪು ಗುಲಾಬಿ ಬೆಳೆಗಾರರಿಗೆ ಒಂದು ದೊಡ್ಡ ಅವಕಾಶವನ್ನು ತಂದುಕೊಡುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫೆಬ್ರವರಿ ಅತ್ಯಂತ ಅನುಕೂಲಕರವಾಗಿ ಪರಿಣಮಿಸಿದರೆ ನವೆಂಬರ್ ಡಿಸೆಂಬರ್ ತಿಂಗಳುಗಳು ರೈತರನ್ನು ಕಂಗಾಲಾಗಿಸಿವೆ. ವರ್ಷದ ಆರಂಭದಲ್ಲಿ ಮದುವೆಗಳ ಸರಣಿ, ಪ್ರೇಮಿಗಳ ದಿನದ ಉತ್ಸಾಹ ಮತ್ತು ದೇಶೀಯ ಬೇಡಿಕೆಯ ಹೆಚ್ಚಳದಿಂದಾಗಿ ಕೆಂಪು ಗುಲಾಬಿಯ ಬೆಲೆಗಳು ಗಗನಕ್ಕೇರ್ತವೆ. ಅಂತಾರಾಷ್ಟ್ರೀಯ ಹೂವಿನ ಹರಾಜು ಬೆಂಗಳೂರು ಲಿಮಿಟೆಡ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಕಾಂಡಕ್ಕೆ ಸರಾಸರಿ ಹನ್ನೆರಡರಿಂದ ಇಪ್ಪತ್ತು ರೂಪಾಯಿಗಳವರೆಗೆ ಮಾರಾಟವಾಗಿದೆ. ಇದು ಹಿಂದಿನ ವರ್ಷಗಳಿಗಿಂತ ಗಣನೀಯ ಹೆಚ್ಚಳವನ್ನು ತೋರಿಸುತ್ತದೆ. ಗುಲಾಬಿ ಬೆಳೆಯ ಇತಿಹಾಸ ಮತ್ತು ಬೆಂಗಳೂರಿನ ಪಾತ್ರ ಏನು ಅನ್ನೋದನ್ನ ನೋಡೋಣ. ಗುಲಾಬಿ ಬೆಳೆಯಲು ಬೆಂಗಳೂರು ಅತ್ಯಂತ ಉತ್ತಮ ಸ್ಥಳವಾಗಿದೆ. ಇಲ್ಲಿನ ಮಧ್ಯಮ ಹವಾಗುಣ, ಉತ್ತಮ ಮಣ್ಣು ಮತ್ತು ನೀರಾವರಿ ಸೌಲಭ್ಯಗಳು ಗುಲಾಬಿ ಬೆಳೆಗಾರರನ್ನು ಪ್ರೋತ್ಸಾಹಿಸುತ್ತವೆ. ಕರ್ನಾಟಕದಲ್ಲಿ ಸುಮಾರು ಹದಿನೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಕಟ್ ಫ್ಲವರ್ಗಳನ್ನು ಬೆಳೆಯಲಾಗ್ತದೆ. ಅದರಲ್ಲಿ ಗುಲಾಬಿಯು ಮುಖ್ಯವಾಗಿದೆ. ಗುಲಾಬಿ, chrysanthemum, gerbera, gypsophila, carnation, anthurium, limonium ಮತ್ತು ಇತರ ಪ್ರಭೇದಗಳನ್ನು ಒಳಗೊಂಡ ವಾಣಿಜ್ಯ ಹೂವಿನ ವಲಯವು ಬಲವಾದ ಬೆಳವಣಿಗೆಯನ್ನು ಕಂಡಿದೆ. ಅಂತಾರಾಷ್ಟ್ರೀಯ ಹೂವಿನ ಹರಾಜು ಬೆಂಗಳೂರು ಲಿಮಿಟೆಡ್ ಉತ್ತಮ ಗುಣಮಟ್ಟದ ಹೂಗಳ ಹರಾಜಿಗೆ ಪ್ರಮುಖ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಮುಖ್ಯವಾಗಿ ಡಚ್ ಗುಲಾಬಿಗಳು ಸರಿಸುಮಾರು ಶೇಕಡ ತೊಂಬತ್ತೈದರಷ್ಟು ವಹಿವಾಟುಗಳನ್ನು ಹೊಂದಿದೆ. ಉಳಿದ ಜೆಪ್ಸೋಫಿಲಾ, ಕ್ರೈಸಾಂಥೆಮಮ್, ಬಿಒಪಿ ಅಂದರೆ ಬರ್ಡ್ ಆಫ್ ಪ್ಯಾರಡೈಸ್ ಫ್ಲವರ್ನಂತಹ ಹೂಗಳನ್ನು ಒಳಗೊಂಡಿದೆ. ಬೆಂಗಳೂರಿನ ಸುತ್ತಮುತ್ತಲ ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗುಲಾಬಿ ಉತ್ಪಾದನೆ ಕೇಂದ್ರೀಕೃತವಾಗಿದೆ. ಇಲ್ಲಿಂದ ದೇಶಾದ್ಯಂತ ಮುಂಬೈ, ಚೆನ್ನೈ, ದೆಹಲಿ, ನಾಗಪುರ ಮತ್ತು ಜೈಪುರದಂತಹ ನಗರಗಳಿಗೆ ಹೂವುಗಳು ಸರಬರಾಜಾಗುತ್ತವೆ. ಪ್ರತಿ ವರ್ಷ ಫೆಬ್ರವರಿ ತಿಂಗಳು ವ್ಯಾಲೆಂಟೈನ್ಸ್ ಡೇಯಿಂದಾಗಿ ವಿಶೇಷವಾಗುತ್ತದೆ. ಈ ಸಮಯದಲ್ಲಿ ಬೇಡಿಕೆ ಗಣನೀಯವಾಗಿ ಹೆಚ್ಚಾಗ್ತದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫೆಬ್ರವರಿ ಒಂದರಿಂದಲೇ ದಿನಕ್ಕೆ ಸರಾಸರಿ ಐದರಿಂದ ಆರು ಲಕ್ಷ ಗುಲಾಬಿ ಕಾಂಡಗಳು ಮಾರಾಟವಾಗ್ತವೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫೆಬ್ರವರಿ ಒಂದರಿಂದಲೇ ದಿನಕ್ಕೆ ಸರಾಸರಿ ಐದರಿಂದ ಆರು ಲಕ್ಷ ಗುಲಾಬಿ ಕಾಂಡಗಳು ಮಾರಾಟವಾಗಿವೆ. ಕೆಲವು ದಿನಗಳಲ್ಲಿ ಇದು ಎಂಟರಿಂದ ಒಂಬತ್ತು ಲಕ್ಷಕ್ಕೂ ಮೀರಿದೆ. I F A ಬಿನಲ್ಲಿ ಹರಾಜು ಬೆಲೆಗಳು ಹಿಂದಿನ ವರ್ಷದ ಆರರಿಂದ ಏಳು ರೂಪಾಯಿಗಳಿಂದ ದ್ವಿಗುಣಗೊಂಡು ಹನ್ನೆರಡರಿಂದ ಹದಿನಾಲ್ಕು ರೂಪಾಯಿಗಳವರೆಗೆ ಏರಿಕೆಯಾಗಿದೆ. ಚಿಲ್ಲರೆ ಮಾರುಕಟ್ಟೆಯಲ್ಲಿ ಒಂದು ಕೆಂಪು ಗುಲಾಬಿ ಇಪ್ಪತ್ತು ರೂಪಾಯಿಗಳವರೆಗೆ ಮಾರಾಟವಾಗಿದೆ. ಇದರಿಂದ ಬೆಳೆಗಾರರಿಗೆ ಉತ್ತಮ ಲಾಭ ಸಿಕ್ಕಿದೆ. ಫೆಬ್ರವರಿಯಲ್ಲಿ ಮದುವೆಗಳು ಮತ್ತು ವ್ಯಾಲೆಂಟೈನ್ಸ್ ಡೇ ಬರುವುದರಿಂದ ಬೇಡಿಕೆ ಉತ್ತುಂಗಕ್ಕೆ ಏರ್ತದೆ. ಕಾಂಡದ ಗಾತ್ರವನ್ನು ಅವಲಂಬಿಸಿ ಗುಲಾಬಿಗಳು ಹತ್ತರಿಂದ ಇಪ್ಪತ್ತು ರೂಪಾಯಿಗಳ ನಡುವೆ ಮಾರಾಟವಾಗ್ತವೆ. ಕೆಂಪು ಗುಲಾಬಿಯೇ ಫೆಬ್ರವರಿ ತಿಂಗಳಲ್ಲಿ ಅತ್ಯಂತ ಜನಪ್ರಿಯವಾದ ಹೂವಾಗಿದೆ. ಆದರೆ ಆರಂಭದಲ್ಲಿ ತಂಪಾದ ಹವಾಮಾನದಿಂದ ಹೂಗಳು ಅರಳದ ಕಾರಣ ಸರಬರಾಜು ಸ್ವಲ್ಪ ಕಡಿಮೆಯಾಗಿದೆ. ವ್ಯಾಲೆಂಟೈನ್ಸ್ ಡೇಗೆ ಮುಂಚಿತವಾಗಿ ಬೆಲೆಗಳು ಇಪ್ಪತ್ತು ರೂಪಾಯಿಗಿಂತಲೂ ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು I F A ಬಿನ ಸಿಬ್ಬಂದಿ eedina dot ಕಾಮ್ನೊಂದಿಗೆ ಮಾಹಿತಿ ಹಂಚಿಕೊಂಡಿದ್ದಾರೆ. ದಿನಕ್ಕೆ ಸರಾಸರಿ ಇಪ್ಪತ್ತು ಲಕ್ಷ ಗುಲಾಬಿಗಳು ಹರಾಜಾಗ್ತಿದ್ವು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಸಂಖ್ಯೆ ಸ್ವಲ್ಪ ಕಡಿಮೆಯಾಯಿತು. ಆದರೆ ಮಾರಾಟದ ಮೊತ್ತವು ದಾಖಲೆಯಾಗಿತ್ತು. ಉದಾಹರಣೆಗೆ ಫೆಬ್ರವರಿ ಹದಿಮೂರರಂದು ಮಾತ್ರ ಸುಮಾರು ನಲವತ್ತು ಲಕ್ಷ ಗುಲಾಬಿಗಳು ಮಾರಾಟವಾದವು. ಒಟ್ಟಾರೆಯಾಗಿ ಆರು ದಿನಗಳಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿಗಳ ವಹಿವಾಟು ನಡೆದಿದೆ. ಇದು ಹಿಂದಿನ ವರ್ಷಕ್ಕಿಂತ ಶೇಕಡ ಎಪ್ಪತ್ತೈದರಷ್ಟು ಹೆಚ್ಚಳವಾಗಿದೆ ಎಂದು ಹೇಳಿದರು. ಕೆಂಪು ಗುಲಾಬಿಯ ತಳಿಗಳಲ್ಲಿ ತಾಜ್ ಮಹಲ್ ಅತ್ಯಂತ ಜನಪ್ರಿಯವಾಗಿದೆ. ಮದುವೆಗಳಿಗೆ ಪೀಚ್, ಪಿಂಕ್, ಬಿಳಿ ಮತ್ತು ಹಳದಿ ಬಣ್ಣಗಳು ಹೆಚ್ಚು ಬೇಡಿಕೆಯಲ್ಲಿರ್ತವೆ. ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಹತ್ತರಿಂದ ಹನ್ನೆರಡು ಗುಲಾಬಿಗಳ ಬೊಕ್ಕೆ ಆರುನೂರ ಐವತ್ತರಿಂದ ಒಂದು ಸಾವಿರ ರೂಪಾಯಿಗಳ ನಡುವೆ ಮಾರಾಟವಾಗುತ್ತವೆ. ಚಿಲ್ಲರೆ ಮಾರುಕಟ್ಟೆಯಲ್ಲಿ ಬೆಲೆಗಳು ಹರಾಜಿಗಿಂತ ದುಪ್ಪಟ್ಟಾಗ್ತವೆ. ಏಕೆಂದರೆ ಸಾಗಾಣಿಕೆ, ಪ್ಯಾಕೇಜಿಂಗ್ ಮತ್ತು ಲಾಭಾಂಶಗಳು ಕೂಡ ಸೇರಿಕೊಳ್ತವೆ. ಹಾಗಾಗಿ ಬೆಲೆ ಹೆಚ್ಚಳವಾಗುತ್ತದೆ. ಪ್ರಸ್ತುತ ಸ್ಥಿತಿ ಏನಂತ ನೋಡೋದಾದ್ರೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಗುಲಾಬಿ ಬೆಳೆಗಾರ ಯಾರಪ್ಪ ಅವರು ಮಾತನಾಡಿ, ಚಳಿ ಮತ್ತು ಮಂಜಿನಿಂದ ಗುಲಾಬಿ ಮೊಗ್ಗು ನಿಗದಿತ ಸಮಯದಲ್ಲಿ ಅರಳುತ್ತಿಲ್ಲ. ಗಿಡಕ್ಕೆ ಚಳಿ ಮತ್ತು ಮಂಜಿನಿಂದ ರಕ್ಷಿಸುವ ಸಲುವಾಗಿ ಔಷಧಿ ಸಿಂಪಡಿಸುತ್ತಿದ್ದೇವೆ. ಇಲ್ಲವೆಂದರೆ ನಿತ್ಯ ರೋಸ್ ಕಟಾವು ಮಾಡಲು ಆಗುವುದಿಲ್ಲ. ಅವಧಿ ಮೀರಿ ಅರಳುವ ಹೂವು ಮಾರುಕಟ್ಟೆಗೆ ಸಾಗಿಸುವ ಮುನ್ನವೇ ಬಾಡಿ ಹೋಗುತ್ತದೆ. ಇದರಿಂದ ನಷ್ಟ ಅನುಭವಿಸುವಂತಾಗಿದೆ ಎಂದು ಅಲವತ್ತುಕೊಂಡಿದ್ದಾರೆ. ಈ ಹಿಂದೆ ಬೆಂಗಳೂರು ವಿಮಾನ ನಿಲ್ದಾಣದಿಂದ Kuala Lumpur, Singapore, Kuwait, Manila, Auckland, New York, Maldives, Jordan, Dubai ಮತ್ತು ಲೆಬನಾನ್ ಸೇರಿದಂತೆ ವಿವಿಧ ಸ್ಥಳಗಳಿಗೆ ಸುಮಾರು ಹತ್ತು ಪಾಯಿಂಟ್ ಎಂಟು ಮಿಲಿಯನ್ ಕೆಂಪು ಗುಲಾಬಿ ಕಾಂಡಗಳನ್ನು ರಫ್ತು ಮಾಡಲಾಗಿದೆ. ಆದರೆ ಈಗ ಚಳಿಗೆ ಮೊಗ್ಗು ಮೂರು ದಿನವಾದರೂ ಅರಳುವ ಮುನ್ಸೂಚನೆ ಇಲ್ಲ. ಅಲ್ಲಲ್ಲಿ ಅರಳಿದರೂ ಕಟಾವು ಮಾಡಲು ಕೂಲಿ ಆಳುಗಳು ಬರುತ್ತಿಲ್ಲ. ಸಂಜೆ ಕಟಾವು ಮಾಡಿದರೆ ಬೆಳಗ್ಗೆ ಮಾರುಕಟ್ಟೆಯಲ್ಲಿ ಅದಕ್ಕೆ ಉತ್ತಮ ಬೆಲೆ ಸಿಗುವುದಿಲ್ಲ ಎಂದು ಗುಲಾಬಿ ಬೆಳೆಗಾರರು ಕಂಗಾಲಾಗಿದ್ದಾರೆ. ಬೆಂಗಳೂರಿನ ಗುಲಾಬಿಗಳು ವ್ಯಾಲೆಂಟೈನ್ಸ್ ಡೇ ಸೀಸನ್ನಲ್ಲಿ New Zealand, Australia, Malaysia, Singapore ಮತ್ತು ಜಪಾನ್ನಂತಹ ದೇಶಗಳಿಗೆ ರಫ್ತಾಗ್ತವೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಫ್ತುಗಳು ಗಣನೀಯವಾಗಿ ಕಡಿಮೆಯಾಗಿವೆ. ಸರಕು ಸಾಗಾಣಿಕೆ ಶುಲ್ಕದ ಮೇಲಿನ ಜಿಎಸ್ಟಿ, ಹೆಚ್ಚಿನ ಇಂಧನ ಬೆಲೆಗಳು ಮತ್ತು ಅಂತಾರಾಷ್ಟ್ರೀಯ ವಿಮಾನ ಸಂಚಾರದ ತೊಂದರೆಗಳು ಇದಕ್ಕೆ ಕಾರಣವಾಗಿದೆ. ಹಿಂದಿನ ವರ್ಷಗಳಲ್ಲಿ ನಲವತ್ತರಿಂದ ತೊಂಬತ್ತು ಲಕ್ಷ ಕಾಂಡಗಳು ರಫ್ತಾಗುತ್ತಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಶೇಕಡ ಎಂಬತ್ತರಷ್ಟು ಕಡಿಮೆಯಾಗಿದೆ. ರಫ್ತು ಕುಸಿತಕ್ಕೆ ಮುಖ್ಯ ಕಾರಣ ಸಾಗಾಣಿಕೆ ವೆಚ್ಚ. ಆದರೆ ದೇಶೀಯ ಮಾರುಕಟ್ಟೆ ಉತ್ತಮವಾಗಿದೆ. ಅನೇಕ ಮದುವೆಗಳು ಮತ್ತು ಸಾಮಾಜಿಕ ಕಾರ್ಯಕ್ರಮಗಳು ಗುಲಾಬಿ ಬೇಡಿಕೆಯನ್ನು ಹೆಚ್ಚಿಸಿವೆ. ಈ ವರ್ಷ ಮಲೇಷಿಯಾ ಮತ್ತು ಸಿಂಗಾಪುರದಿಂದ ಹೆಚ್ಚು ಬೇಡಿಕೆ ಬಂದಿತ್ತು. ಆದರೆ ಯುರೋಪ್ನಲ್ಲಿ ಚಳಿಗಾಲದ ಕಾರಣ ಬೆಂಗಳೂರಿನ ಗುಲಾಬಿಗಳಿಗೆ ಸ್ಪರ್ಧೆ ಹೆಚ್ಚಿತ್ತು ಎಂಬುದು ಹರಾಜು ಬಿಡ್ಡರ್ ಮತ್ತು ಫ್ಲವರ್ ವ್ಯಾಪಾರಿ ಅಶ್ವತ್ಥ ನಾರಾಯಣ ಅವರ ಅಭಿಪ್ರಾಯವಾಗಿದೆ. ಸೌತ್ ಇಂಡಿಯಾ ಫ್ಲೋರಿಕಲ್ಚರ್ ಅಸೋಸಿಯೇಷನ್ ಪ್ರಕಾರ ದೇಶೀಯ ಮಾರುಕಟ್ಟೆಯಲ್ಲಿ ಬೆಳೆಗಾರರು ಲಾಭದಲ್ಲಿದ್ದರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಉತ್ಪಾದನೆಯಲ್ಲಿ ಶೇಕಡ ಇಪ್ಪತ್ತರಷ್ಟು ಹೆಚ್ಚಳವಾಯಿತು. ಉತ್ತಮ ಋತುವಿನಲ್ಲಿ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಕಾಂಡಗಳು ಉತ್ಪಾದನೆಯಾಗ್ತವೆ. ಸೀಸನ್ನಲ್ಲಿ ಇದು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಾಗ್ತದೆ. ಹೊಸ ತಳಿಗಳಾದ ರಿವೈವಲ್ ಮತ್ತು ತಾಜ್ ಮಹಲ್ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೇಡಿಕೆಯಲ್ಲಿವೆ ಎಂದು ತಿಳಿಸಿದ್ದಾರೆ. ಗುಲಾಬಿ ಬೆಳೆಗಾರರು ಹಲವು ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ಹವಾಮಾನ ಬದಲಾವಣೆಯಿಂದಾಗಿ ಆರಂಭದಲ್ಲಿ ತಂಪು ಹವೆ ಸರಬರಾಜನ್ನು ಕಡಿಮೆ ಮಾಡಿತು. ಅಲ್ಲದೆ ಕೀಟನಾಶಕಗಳು, ರಸಗೊಬ್ಬರಗಳ ಬೆಲೆ ಹೆಚ್ಚಳ ಮತ್ತು ಕಾರ್ಮಿಕರ ಕೊರತೆ ಸಮಸ್ಯೆಗಳು ಕೂಡ ಇವೆ. ರಫ್ತುಗೆ ಸಂಬಂಧಿಸಿದಂತೆ ಜಿಎಸ್ಟಿ ಮತ್ತು ಫ್ಲೈಟ್ ಚಾರ್ಜಸ್ಗಳು ಬೆಳೆಗಾರರನ್ನ ಕಾಡುತ್ತಿವೆ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ವಿಮಾನ ರದ್ದತಿಗಳು ರಫ್ತಿನ ಮೇಲೆ ಹೆಚ್ಚು ಪರಿಣಾಮ ಬೀರಿವೆ. ಆದರೆ ಸರ್ಕಾರದ ಕೆಲವು ಯೋಜನೆಗಳು ಸಹಾಯ ಮಾಡ್ತಿವೆ. ಕರ್ನಾಟಕ ಸರ್ಕಾರದ ಫ್ಲೋರಿಕಲ್ಚರ್ ಪ್ರೋತ್ಸಾಹಗಳು, ಸಬ್ಸಿಡಿ ಮತ್ತು ತರಬೇತಿ ಕಾರ್ಯಕ್ರಮಗಳು ಬೆಳೆಗಾರರನ್ನ ಬೆಂಬಲಿಸ್ತಿವೆ. ಆನ್ಲೈನ್ ಮಾರುಕಟ್ಟೆಗಳ ಬೆಳವಣಿಗೆಯಿಂದ ಚಿಲ್ಲರೆ ವ್ಯಾಪಾರ ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ವ್ಯಾಲೆಂಟೈನ್ಸ್ ಡೇಗೆ ಮುಂಚೆಯೇ ಗುಲಾಬಿ ಹೂಗಳ ಬೇಡಿಕೆ ಕಂಡುಬರುತ್ತಿದೆ. ತಜ್ಞರು ಶೇಕಡ ಹದಿನೈದರಿಂದ ಹದಿನೆಂಟರಷ್ಟು ಮಾರಾಟ ಹೆಚ್ಚಳವನ್ನು ನಿರೀಕ್ಷಿಸುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾ, ಆನ್ಲೈನ್ ಶಾಪಿಂಗ್ ಮತ್ತು ಯುವಜನರಲ್ಲಿ ವ್ಯಾಲೆಂಟೈನ್ಸ್ ಡೇಯ ಜನಪ್ರಿಯತೆಯಿಂದ ಇದು ಸಾಧ್ಯವಾಗಿದೆ. ಆದರೆ ರಫ್ತು ಸುಧಾರಣೆಗೆ ಸರ್ಕಾರಿ ಹಸ್ತಕ್ಷೇಪ ಅಗತ್ಯವಾಗಿದೆ. ಬೆಂಗಳೂರಿನ ಗುಲಾಬಿ ಮಾರುಕಟ್ಟೆ ಭಾರತದ ಆರ್ಥಿಕತೆಯ ಒಂದು ಮುಖ್ಯ ಭಾಗವಾಗಿದೆ. ಹೊಸ ತಳಿಗಳ ಅಭಿವೃದ್ಧಿ ಮತ್ತು ಸುಸ್ಥಿರ ಕೃಷಿ ವಿಧಾನಗಳಿಂದ ಮಾರುಕಟ್ಟೆಯನ್ನು ಮತ್ತಷ್ಟು ಬಲಪಡಿಸಬಹುದು. ಎರಡ್ ಸಾವಿರದ ಇಪ್ಪತ್ತೈದರ ಆರಂಭಿಕ ಯಶಸ್ಸು ಬೆಳೆಗಾರರಿಗೆ ಹೊಸ ಭರವಸೆಯನ್ನು ತಂದಿದೆ. ಆದರೆ ಸವಾಲುಗಳನ್ನು ಎದುರಿಸಿ ಮುಂದುವರಿಯುವುದು ಅಗತ್ಯ. ಒಟ್ಟಾರೆಯಾಗಿ ಕೆಂಪು ಗುಲಾಬಿಗಳಂತಹ ಸೌಂದರ್ಯದ ಹೂಗಳು ಪ್ರೇಮದ ಸಂಕೇತವಷ್ಟೇ ಅಲ್ಲ, ರೈತರ ಆರ್ಥಿಕ ಸಬಲೀಕರಣದ ಸಂಕೇತವೂ ಆಗಿದೆ. ಹವಾಮಾನ ವೈಪರೀತ್ಯದಂತಹ ಸವಾಲುಗಳನ್ನು ಎದುರಿಸಿ ರೈತನ ಮುಖದಲ್ಲಿ ಗುಲಾಬಿ ರಂಗು ತುಂಬಲಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.